ನಗರದ ಹೃದಯ ಭಾಗದಲ್ಲಿನ ಮೆಜೆಸ್ಟಿಕ್ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಚಿಕ್ಕಪೇಟೆ ಹಾಗೂ ಬಿವಿಕೆ ಅಯ್ಯಂಗಾರ್ ರಸ್ತೆ ನಗರದ ಪ್ರಮುಖ ವಾಣಿಜ್ಯ ಕೇಂದ್ರವಾಗಿದೆ. ಅದರಲ್ಲಿಯೂ ಅವಿನ್ಯೂ ರಸ್ತೆಯ ಸರಪ್ಕಟ್ಟೆ ಸರ್ಕಲ್ನಿಂದ ಪ್ರಾರಂಭವಾಗುವ ಚಿಕ್ಕಪೇಟೆ ಮುಖ್ಯ ರಸ್ತೆ ರಾಜ್ಯದಲ್ಲಿಯೇ ರೇಷ್ಮೆ ಸೀರೆಗಳ ಮಾರಾಟ ಕೇಂದ್ರ ಬಿಂದುವಾಗಿದೆ. ವಿವಾಹ ಅಂತಹ ಶುಭ ಕಾರ್ಯಗಳಿಗೆ ರೇಷ್ಮೆ ಸೀರೆ ಬಟ್ಟೆಗಳನ್ನು ಖರೀದಿಸಲು ದಂಡು ದಂಡು ಜನರು ಆಗಮಿಸುವುದು ಸತ್ಯ. ಹೀಗೆ ರೇಷ್ಮೆ ಸಾಲು ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನದ ಸರ್ಕಲ್ಗೆ ಕೊನೆಗೊಳ್ಳುತ್ತದೆ. ಚಿಕ್ಕಪೇಟೆ ಮುಖ್ಯ ರಸ್ತೆಯು ಬಳೆಪೇಟೆ ಹಾಗೂ ಒಟಿಸಿ ರಸ್ತೆಗೆ ಪ್ರಮುಖ ಸಂಪರ್ಕ ರಸ್ತೆಯೂ ಆಗಿದೆ. ಬಿವಿಕೆ ರಸ್ತೆ ಕಡೆಯಿಂದ ಚಿಕ್ಕಪೇಟೆ ಕಡೆಗೆ ಹೋಗುವ ತಿರುವಿನಲ್ಲಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ವಾಹನ ಚಾಲಕರಿಗೆ ಹೈರಾಣವಾಗಿದೆ. ವರ್ಷಗಳಾದರೂ ಗುಂಡಿಮಯವಾಗಿರುವ ಕೆಟ್ಟ ರಸ್ತೆಯನ್ನು ಪಾಲಿಕೆ ರಿಪೇರಿ ಮಾಡದೆ ಹೋಗಿರುವುದರಿಂದ ನಾನಾ ಸಮಸ್ಯೆಗಳಿಗೆ ಕಾರಣವಾಗಿದ್ದು, ದ್ವಿಚಕ್ರ ವಾಹನ ಚಾಲಕರಿಗಂತೂ ಇಲ್ಲಿ ಯಾವುದೇ ತೊಂದರೆಗಳಿಲ್ಲದೆ ಗಾಡಿಗಳನ್ನು ಕೊಂಡೊಯ್ಯುವುದೇ ಅತ್ಯಂತ ದುಷ್ಟಕರವಾಗಿದೆ. ಇಲ್ಲಿ ಸ್ಕಿಡ್ ಆಗಿ ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರಿದವರ ಸಂಖ್ಯೆಗೇನು ಕಡಿಮೆಯೇ ಇಲ್ಲ. ಇಲ್ಲಿ ಚಾಲಕರು ಅನುಭವಿಸುತ್ತಿರುವ ತೊಂದರೆಯ ಬಗ್ಗೆ ಪಾಲಿಕೆ ಅಧಿಕಾರಿಗಳಿಗೆ ವರ್ಷದಿಂದಲೂ ಮೇಲಿಂದ ಮೇಲೆ ದೂರು ನೀಡಿದರೂ ಪ್ರಯೋಜನ ಕಾಣದೆ ಅರಣ್ಯರೋದನವಾಗಿ ಉಳಿದಿದೆ. ಈಗ ಪುನಃ ಮಳೆ ಸುರಿಯುತ್ತಿದ್ದು, ಇಲ್ಲಿಂದ ಗುಂಡಿಗಳಲ್ಲಿ ನೀರು ಶೇಖರವಾಗಿ ವಾಹನ ಚಾಲಕರಿಗೆ ಗುಂಡಿ ಯಾವುದು ರಸ್ತೆ ಯಾವುದು ಎಂಬುದೇ ತಿಳಿಯದೆ ಗುಂಡಿಗಳಲ್ಲಿ ವಾಹನಗಳನ್ನು ಇಳಿಸಿ ಅಪಾಯಕ್ಕೊಳಗಾಗುತ್ತಿದ್ದಾರೆ. ಈ ರೀತಿಯ ಜನನಿಬಿಡಾದ ಜನಸಂದಣಿಯ ಪ್ರಮುಖ ರಸ್ತೆಯಲ್ಲಿ ಈ ರೀತಿಯಾಗಿ ರಸ್ತೆ ಹಳ್ಳಕೊಳ್ಳಗಳಿಂದ ಅವ್ಯವಸ್ಥೆಯ ಆಗರವಾಗಿರಬೇಕಾದರೆ ದಿನನಿತ್ಯದ ಕ್ಷಣ ಕ್ಷಣವೂ ಪಾದಾಚಾರಿಗಳು ಮತ್ತು ವಾಹನ ಚಾಲಕರು ಯಮಯಾತನೆ ಅನುಭವಿಸುತ್ತಿರಬೇಕಾದರೆ ಪಾಲಿಕೆ ಅಧಿಕಾರಿಗಳು ಮಾತ್ರ ಸಾರ್ವಜನಿಕರ ದೂರುಗಳನ್ನು ಕಸದ ಬುಟ್ಟಿಗೆ ಚೆಲ್ಲಿ ಕುಂಭಕರ್ಣ ನಿದ್ದೆಗೆ ಜಾರಿರುವುದು ನಿಜಕ್ಕೂ ವಿಪರ್ಯಾಸವೇ ಸರಿ. ಈಗಲಾದರೂ ಸ್ಥಳೀಯ ವಾಣಿಜ್ಯ ಮಳಿಗೆಗಳ ಹಾಗೂ ವಾಹನ ಚಾಲಕರ ಮತ್ತು ಪಾದಾಚಾರಿಗಳ ಯಾತನೆಯ ದೂರನ್ನು ಪಾಲಿಕೆಯ ಉನ್ನತ ಅಧಿಕಾರಿಗಳು ಗಮನಿಸಿ ಆದಷ್ಟು ತ್ವರಿತವಾಗಿ ದುರಸ್ತಿ ಮಾಡಿ ಜನರು ಅನುಭವಿಸುತ್ತಿರುವ ಯಮ ಯಾತನೆಯನ್ನು ಪರಿಹರಿಸಬೇಕಾದ್ದು ಆದ್ಯ ಕರ್ತವ್ಯವಾಗಿದೆ. ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹದಿನೈದು ದಿನಗಳೊಳಗೆ ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚಿಸಬೇಕೆಂದು ಪಾಲಿಕೆ ಆಯುಕ್ತರಿಗೆ ಖಡಕ್ಕಾಗಿ ಹೇಳಿದ್ದಾಗಿಯೂ ಗಡುವು ಮುಗಿದು ಬಹಳ ದಿನಗಳಾದರೂ ನಗರದ ಅತ್ಯಂತ ಪ್ರಮುಖ ಚಿಕ್ಕಪೇಟೆ ಅಂತಹ ರಸ್ತೆಗಳ ಗುಂಡಿಗಳು ಹಾಗೆ ಉಳಿದು ವಾಹನ ಚಾಲಕರನ್ನು ಬಾಧೆಯಿಂದ ಬಿಡುಗಡೆ ಮಾಡದೆ ಕೈಚೆಲ್ಲಿರುವುದನ್ನು ಗಮನಿಸಿದಾಗ ಉಪಮುಖ್ಯಮಂತ್ರಿಗಳ ಆದೇಶಕ್ಕೆ ಬೆಲೆ ಸಿಕ್ಕಿಲ್ಲದಂತೆ ಕಾಣುತ್ತಿದೆ.
Mendu news network, ಸತ್ಯದ ಕನ್ನಡಿ.